ಚೇತನರು ಇರುವಂತಹ ಆ ಸ್ಥಳಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸಿದ್ದಾರೆ. ನೂಕು ನುಗ್ಗಲು ಮಾಡಿಕೊಳ್ಬೇಡಿ, ದಯಮಾಡಿ ಸಹಕರಿಸಿ. DC ಆಫೀಸ್ನ ನವೀನ್ ರವರು ಜನರು ಎಲ್ಲಿದ್ದಾರೋ ಅಲ್ಲಿಗೆ ಊಟದ ವ್ಯವಸ್ಥೆಯನ್ನು ಕಲ್ಪಿಸಬೇಕು. 12:30 ನಂತರ, 12:30 ನಂತರ. ಊಟದ ವ್ಯವಸ್ಥೆಯನ್ನು ದಯಮಾಡಿ 12:30 ನಂತರ ಪ್ರಾರಂಭ ಮಾಡಿ. ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಶ್ರೀ ನವೀನ್ ರವರು ಈ ವ್ಯವಸ್ಥೆಯನ್ನು ನೋಡಿಕೊಳ್ಬೇಕಾಗಿ ಮನವಿ. ಜಾಯಿಂಟ್ ಸೆಕ್ರೆಟರಿ ಎಕ್ಸಿಕ್ಯೂಟಿವ್ ದಯಮಾಡಿ ವೇದಿಕೆಯ ಬಳಿಗೆ ಬರಬೇಕು.
ಸಚಿನ್ ಸ್ವರ್ಣಧಾರ ಕೋಳಿ ಸಾಕಣೆ ಮಾಡಿ 50 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
Joint secretary executive. ದೇಶ ಸೇವೆ ಈಶ ಸೇವೆ ಸಾಮರಸ್ಯ ಕ್ಷೇತ್ರದಿ ಕಂಡೆವಣ್ಣ ನೂರು ಕನಸು ನಮ್ಮ ಹೃದಯದಿ. ಜನಸೇವೆಯ ಕನಸನ್ನು ಕಂಡು ಕರ್ನಾಟಕ ಚೇತನರು ಇರುವಂತಹ ಆ ಸ್ಥಳಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸಿದ್ದಾರೆ. ನೂಕು ನುಗ್ಗಲು ಮಾಡಿಕೊಳ್ಬೇಡಿ, ದಯಮಾಡಿ ಸಹಕರಿಸಿ. DC ಆಫೀಸ್ನ ನವೀನ್ ರವರು ಜನರು ಎಲ್ಲಿದ್ದಾರೋ ಅಲ್ಲಿಗೆ ಊಟದ ವ್ಯವಸ್ಥೆಯನ್ನು ಕಲ್ಪಿಸಬೇಕು. 12:30 ನಂತರ, 12:30 ನಂತರ. ಊಟದ ವ್ಯವಸ್ಥೆಯನ್ನು ದಯಮಾಡಿ 12:30 ನಂತರ ಪ್ರಾರಂಭ ಮಾಡಿ. ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಶ್ರೀ ನವೀನ್ ರವರು ಈ ವ್ಯವಸ್ಥೆಯನ್ನು ನೋಡಿಕೊಳ್ಬೇಕಾಗಿ ಮನವಿ. ಜಾಯಿಂಟ್ ಸೆಕ್ರೆಟರಿ ಎಕ್ಸಿಕ್ಯೂಟಿವ್ ದಯಮಾಡಿ ವೇದಿಕೆಯ ಬಳಿಗೆ ಬರಬೇಕು. Joint secretary executive. ದೇಶ ಸೇವೆ ಈಶ ಸೇವೆ ಸಾಮರಸ್ಯ ಕ್ಷೇತ್ರದಿ ಕಂಡೆವಣ್ಣ ನೂರು ಕನಸು ನಮ್ಮ ಹೃದಯದಿ. ಜನಸೇವೆಯ ಕನಸನ್ನು ಕಂಡು ಕರ್ನಾಟಕ.